ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ಈ ದಿನ ನಾವು ಬೆಂಗಳೂರಿನ ಕೆಂಗೇರಿ ಸಮೀಪವಿರುವ ಶ್ರೀಧರಗುಡ್ಡ ಅನ್ನೋ ಒಂದು ಆಧ್ಯಾತ್ಮ ಸ್ಥಳಕ್ಕೆ ಬಂದಿದ್ದೀವಿ. ಈ ಸ್ಥಳ ತುಂಬ ಹಸಿರಿನಿಂದ ಕೂಡಿದೆ. ನೂರಾರು ವರ್ಷಗಳ ಮರಗಳೆಲ್ಲ ಇದೆ ಇಲ್ಲಿ. ಎಲ್ಲ ಮರ ಗಿಡನ ಸಂರಕ್ಷಿಸಿದ್ದಾರೆ ನೋಡಿ. ಆ ಮರ ಅಂತೂ ಆ ಥರದ್ದು ತುಂಬ ನೂರಾರು ಮರಗಳಿದೆ ಇಲ್ಲಿ. ಇಲ್ಲಿ ಹೋಮ ಹವನ ಒಂದು ಆಧ್ಯಾತ್ಮ ಕೇಂದ್ರ ಆಗಿದೆ. ಯೋಗದ ಒಂದು ತರಗತಿ ಕೂಡ ನಡೆಯುತ್ತೆ ಇಲ್ಲಿ. ಕೆಲವರು ವಿಶ್ರಾಂತಿಗೋಸ್ಕರ ಬಂದು ಹೋಗ್ತಾರೆ, ಕೆಲವರು ಪೂಜೆ ಪುನಸ್ಕಾರ ಮಾಡ್ಸೋಕೆ ಬಂದು ಹೋಗ್ತಾರೆ. ನಾನಾ ಥರ ಇಲ್ಲಿ ಮನುಷ್ಯನ ನೆಮ್ಮದಿಯ ಜೀವನಕ್ಕೆ ಏನು ಬೇಕು ಅದೆಲ್ಲ ಇದೆ ಅಂತಲೇ ಹೇಳ್ಬೋದು.
ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರೆ. ಬರ್ರಿ ಇನ್ನೊಂದ್ ಜರ ಸನಿ. ಬರ್ರಿ ಬರ್ರಿ ಇನ್ನೊಂದ್ ಜನ.
ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಒಂದು ನನ್ನ ಸಣ್ಣ ಕ್ಲಿಪ್ಪಿಂಗ್, ಈ ಸಣ್ಣ ಒಂದು ವಿಡಿಯೋವನ್ನು ಶ್ರೀಧರ ಗುಡ್ಡದಿಂದ ನಾನು ತೆಗೆದಿರುವಂಥದ್ದು. ತುಂಬ ಚೆನ್ನಾಗಿದೆ ಪ್ಲೇಸ್ ಇದು. ಇದು ಹಿಂದೆ ಭಾರಿ ಒಂದು ಕಾಡಲ್ಲೇ ಏನೇನು ವೈವಿಧ್ಯಮಯವಾದ ಸಸ್ಯ ಸಂಪತ್ತಿದೆ ಅದೆಲ್ಲ ಇದೆ ನೋಡಿ. ಬ್ಯಾಂಬೂ ಇಂದ ಇದೆ ಇಲ್ಲಿ, ಗೇರ್ ಮರ, ಹೇಳಕ್ಕೋದ್ರೆ ನೂರಾರು ಗಿಡ ಮರಗಳಿದೆ. ಇದು ತುಂಬ ಬ್ಯೂಟಿಫುಲ್ ಪ್ಲೇಸ್ ಇದು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.